ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಕ್ಕ ವಹಿಸಿರುವ ಸನ್ಮಾನ್ಯ ಕುಲಪತಿಯವರಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಸರ್ ಅವರೇ, ಇಂದಿನ ಪ್ರಧಾ ಈಗ ತಾನೇ ಪ್ರಧಾನ ಭಾಷಣವನ್ನು ಮಾಡಿದಂತಹ ಪ್ರೊಫೆಸರ್ ಪಿ ಕಣ್ಣನ್ರವರೇ, ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರಾಗಿರುವ ಪ್ರೊಫೆಸರ್ ಕೆ ಬಿ ಪ್ರವೀಣ್ ರವರೇ ಹಾಗೂ ಕುಲಸಚಿವ ಪರೀಕ್ಷಾಂಗ ಡಾಕ್ಟರ್ ಎಚ್ ವಿಶ್ವನಾಥ್ ಸರ್ ಅವರೇ, ಡೀನ್ ಅಧ್ಯಯನ ಪ್ರೊಫೆಸರ್ ರಾಮನಾಥಂ ನಾಯ್ಡು ಸರ್ ಅವರೇ ಹಾಗೂ ಪ್ರಾಸ್ತಾವಿಕ ನುಡಿ ಮತ್ತು ಸ್ವಾಗತವನ್ನ ಕೋರಿದಂತಹ doctor N R Chandregowda sir ಅವರೇ, ಇಂದು ಈಗಾಗಲೇ ಈಗ ತಾನೇ ಕಣ್ಣನ್ ಕಣ್ಣನ್ ಸರ್ ಅವರು ಹಾಗೂ ಡಾಕ್ಟರ್ ಪ್ರವೀಣ್ ಸರ್ ಅವರು ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಟೀಚರ್ಸ್ ಡೇ ಅದರ ಉಪಯೋಗಗಳು ಏನು, ಏನು ಅವರ ಕರ್ತವ್ಯಗಳು, ಜವಾಬ್ದಾರಿಗಳು ಏನು ಅನ್ನುವುದರ ಬಗ್ಗೆ ಬಹಳ ಆ ಹೊತ್ತು ಅದರ ಬಗ್ಗೆ ಮಾತಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಚಂದ್ರೇಗೌಡರಂತೂ ಪ್ರಾಸ್ತಾವಿಕ ನುಡಿಯಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನನದಿಂದ ಕೊನೆಯವರೆಗೆ ಅವರ ಮಧ್ಯದಲ್ಲಿ ಒಬ್ಬ ಶಿಕ್ಷಣ ತಜ್ಞರು ಅಂತ ಅನ್ಕೋಬೇಕು ನಾವು. ಚಂದ್ರೇಗೌಡರು ಬಹಳ ಚೆನ್ನಾಗಿ ಪ್ರಾಸ್ತಾವಿಕ ನುಡಿಯಲ್ಲಿ ಅದನ್ನ ಪ್ರಸ್ತಾಪಿಸಿದ್ರು. ಅವರು ಈಗಾಗಲೇ ಅವರು ಡಾಕ್ಟರ್ ರಾಧಾಕೃಷ್ಣನ್ರವರು ಒಬ್ಬ ಶಿಕ್ಷಣ ತಜ್ಞರು ಮತ್ತು ತತ್ವಜ್ಞಾನಿಗಳು ಆಗಿದ್ದ ಆಗಿದ್ರು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಅವರು ನಮ್ಮ ಒಂದು ಈ ಗುರು ಶಿಷ್ಯರ ಸಂಬಂಧ ಮತ್ತೆ ವೇದ ಉಪನಿಷತ್ತುಗಳ ಇಂದಲೂ ಸಹ ಈ ಗುರುವಿಗೆ ಹೆಚ್ಚು ಸ್ಥಾನವನ್ನ ಕೊಡ್ತಾ ಬಂದಿದ್ದಾರೆ. ಈಗ ನೀವೆಲ್ಲ ಎಲ್ಲೇ ನೋಡಿದ್ರು, ವೇದಗಳ ಕಾಲದಲ್ಲಿ ನೋಡಿ, ಬೌದ್ಧರ ಕಾಲದಲ್ಲಿ ನೋಡಿ, ಶಿಕ್ಷಕನೇ ಒಂದು ಒಂದು ಮುಖ್ಯ ಒಂದು ಘಟಕ, ಒಂದು ಹಂತ ಅಂತ ಅವ್ರು ಹೇಳೋದು. ಅಂದ್ರೆ ಶಿಕ್ಷಕರು ನಾಲ್ಕು ಗೋಡೆಗಳ ಮಧ್ಯೆ ಕೊಠಾರಿ ಇವರು ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಏನ್ ಹೇಳ್ತಾರೆ ಅಂದ್ರೆ, ಒಂದು ರಾಷ್ಟ್ರದ ನಿರ್ಮಾಣ ಆಗ್ಬೇಕಾದ್ರೆ ಆ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ರಾಷ್ಟ್ರ ನಿರ್ಮಾಣ ಆಗತ್ತೆ. ಅಂದ್ರೆ ಉತ್ತಮವಾದಂತಹ ಪ್ರಜೆಯನ್ನ ಶಿಕ್ಷಕ ಅವರನ್ನ ಸರ್ವತೋಮುಖವಾಗಿ ಬೆಳೆಸ್ತಾನೆ. ಟೀಚರ್ಗೆ ಅತ್ಯುತ್ತಮವಾದಂತಹ ಒಂದು ಗೌರವ, ಟೀಚರ್ಗೆ ಇರ್ತಕ್ಕಂಥ ಒಂದು ಮೌಲ್ಯಾಧಾರಿತ ಶಿಕ್ಷಣವನ್ನ ಹೆಚ್ಚು ಒತ್ತಿ ಹೇಳ್ತಾರೆ. ಅದಕ್ಕೆ ಅಬ್ದುಲ್ ಕಲಾಂ ರವರು ಅದೇ ರೀತಿಯಾಗಿ ಹೇಳೋದು. ಅಬ್ದುಲ್ ಕಲಾಂ ರವರು ಎಲ್ಲ ಒಂದ್ ಕಡೆ ಹೇಳ್ತಾರೆ, ಅಂದ್ರೆ ಮಗುವಿನ ಒಂದು ಪರಿವರ್ತನೆಯನ್ನ ಮಾಡ್ತಕ್ಕಂಥವ್ರು ಟೀಚರ್ಸ್, ಮಗುವಿನ ಸೃಜನಶೀಲತೆಯ ಬಗ್ಗೆ ಅವ್ರನ್ನ ಮೋಟಿವೇಟ್ ಮಾಡುವುದರ ಬಗ್ಗೆ ಅಭಿಪ್ರೇರಣೆಯನ್ನ ಕೊಡ್ತಕ್ಕಂಥದ್ದು, ಮಗುವಿನ ವ್ಯಕ್ತಿತ್ವವನ್ನ ಪರಿಪಕ್ವತೆಯನ್ನ ಮಾಡ್ತಕ್ಕಂಥದ್ದು ಒಬ್ಬ ಶಿಕ್ಷಕ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾರೆ. ಅಂದ್ರೆ ಪರಿಪೂರ್ಣವಾದಂತಹ ವ್ಯಕ್ತಿತ್ವವನ್ನ ಮಾಡಲು ಶಿಕ್ಷಕ, ಶಿಕ್ಷಕನಿಗೆ ಉತ್ತಮ ಸ್ಥಾನಮಾನಗಳಿದೆ. ಅದೇ ರೀತಿಯಾದಂತಹ ಸ್ಥಾನಮಾನಗಳ ಜೊತೆಗೆ ಜವಾಬ್ದಾರಿಗಳು ಮತ್ತೆ ಕರ್ತವ್ಯಗಳು ಸಹ ಇದೆ. ಏನು ಜವಾಬ್ದಾರಿಗಳು? ಎಲ್ಲ ಒಂದ್ ಕಡೆ ಈಗ ನಾವು ಹೇಳ್ತೀವಿ, ಆ ಈ ಒಂದು ಗುರು ಶಿಷ್ಯರ ಸಂಬಂಧ ಕಳಪೆ ಅಂದ್ರೆ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಇವತ್ತು ಗುರುವಿಗೆ ಇರ್ತಕ್ಕಂಥ ಸ್ಥಾನ ಅದು ನೊಬೆಲ್ ಪ್ರೊಫೆಷನ್ ಅಂತ ನಾವು ಹೇಳ್ತೀವಿ. ನೊಬೆಲ್ ಪ್ರೊಫೆಷನ್ ಅಷ್ಟು ಉತ್ತಮವಾದಂತಹ ಒಂದು ಇದು ಯಾರಿಗೂ ಇಲ್ಲ. ನಮಗೆ ಶಿಕ್ಷಕರಿಗೆ ಇರ್ತಕ್ಕಂಥ ಗೌರವ ಯಾವುದೇ ಪ್ರಧಾನಮಂತ್ರಿಗೂ ಇರೋದಿಲ್ಲ.
ಶಿಕ್ಷಕ ಅಂದ ತಕ್ಷಣ ಪ್ರಧಾನಮಂತ್ರಿನೂ ನಿಂತ್ಕೋತಾರೆ. ಅಂತಹ ಒಂದು ಶಕ್ತಿ ನಮ್ಮ ಶಿಕ್ಷಕರಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಬರ್ತಾ ಬರ್ತಾ ಆ ಒಂದು ದಿನಗಳನ್ನ ನೋಡಿದ್ರೆ ಬಹುಶಃ ಹಿಂದೆ ಇದ್ದಂತಹ ಒಂದು ಆ ಪ್ರಾಚೀನ ಕಾಲದಲ್ಲಿ ಇದ್ದಂತಹ ಗುರು ಶಿಷ್ಯರ ಸಂಬಂಧ ಇವತ್ತು ಕ್ಷಣಿಸ್ತಾ ಇದೆ, ಕ್ಷೀಣಿಸ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಬಹುಶಃ ಮಾಧ್ಯಮಗಳ ಅಥವಾ ಮೊಬೈಲ್ಗಳ ಅಥವಾ ಕಂಪ್ಯೂಟರೀಕರಣನ ಅಥವಾ ತಂತ್ರಜ್ಞಾನನ, ಯಂತ್ರಾಂಶನ, ಹೀಗೆ ಹಲವಾರು ರೀತಿಯಲ್ಲಿ ನಾವು ಅದನ್ನ ಆ ಯೋಚನೆ ಮಾಡಬೇಕಾಗುತ್ತೆ. ಆದ್ರೂ ಸಹ ಶಿಕ್ಷಕರಿಗೆ ಒಂದು ಬದ್ಧತೆ, ಒಂದು ಶಿಸ್ತು ಮತ್ತೆ ಸಂಯಮ ಇರಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತಂದ್ರೆ ಒಬ್ಬ ಶಿಕ್ಷಕ ಉತ್ತಮ ಶಿಕ್ಷಕ ಆಗ್ಬೇಕಾದ್ರೆ ಅವನು ಯೋಜನೆಗಳನ್ನು ರೂಪಿಸ್ಕೋಬೇಕು. ಪ್ರತಿದಿನ, ಪ್ರತಿ ಕ್ಷಣ ಈ ತಿಂಗಳಲ್ಲಿ ನಾವೇನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ಯೋಜನೆಗಳ ರೂಪದಲ್ಲಿ ಅವರು ರೂಪಿಸ್ಕೊಂಡು ಉತ್ತಮ ನಾಯಕತ್ವದ ಗುಣಗಳನ್ನ ಅವರು ಧನಾತ್ಮಕವಾದಂತಹ ಆಲೋಚನೆಯನ್ನ, ಡಿಸಿಪ್ಲಿನು ಅಂದ್ರೆ ಆತ್ಮಾವಲೋಕನವನ್ನು ಮಾಡ್ಕೋಬೇಕು. ಪ್ರತಿದಿನ ನಾವು ಏನ್ ಮಾಡ್ತೇವೆ, ಏನ್ ಮಾಡ್ತಾ ಇದ್ದೀವಿ, ಎಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮನೆಗೆ ಹೋದ ತಕ್ಷಣ ನಾವು ಆತ್ಮಾವಲೋಕನ ಮಾಡ್ಕೊಂಡಾಗ ನಮಗೆ ಒಂದು ಜವಾಬ್ದಾರಿ ಇರುತ್ತೆ. ಅಲ್ಲಿ ನಾನು ಇನ್ನೂ ಹೆಚ್ಚು ಹೆಚ್ಚು ಕಲಿಬೇಕು, ಹೆಚ್ಚು ಹೆಚ್ಚು ಒಂದು ಒಬ್ಬ ಶಿಕ್ಷಕ ಹಲವಾರು ದೀಪಗಳನ್ನ ಹಚ್ಚಬಹುದು, ಹಲವಾರು ದೀಪಗಳಿಗೆ ಮಾರ್ಗದರ್ಶನವನ್ನ ಕೊಡ್ತಕ್ಕಂಥವ್ರು ಒಬ್ಬ ಶಿಕ್ಷಕ. ಶಿಕ್ಷಕ ವೃತ್ತಿ ಅಷ್ಟರ ಮಟ್ಟಿಗೆ ಉತ್ತಮವಾದಂಥದ್ದು. ಹಾಗಾಗಿ ನಾನು ಆ, ಎಲ್ಲವನ್ನು ಈಗಾಗಲೇ ತಿಳ್ಕೊಂಡಿರೋದ್ರಿಂದ ನಿಮ್ಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಸರ್ವರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಗಣ್ಯಮಾನ್ಯರೇ, ಇಲ್ಲಿ ಮುಂದೆ ನಿಲ್ಲಿರ್ತಕ್ಕಂಥ ಅಧ್ಯಾಪಕ ಮತ್ತು ಅಧ್ಯಾಪಕೇತರ ವೃಂದದವರೇ, ನಾನು ಹೇಳುವುದೇನು ಅಷ್ಟೇನಿಲ್ಲ. What is the teacher? ಏನು ಶಿಕ್ಷಕ ಅಂದರೆ ಏನು? ಶಿಕ್ಷಕನಿರ್ಬೇಕಾದಂಥ ಮೌಲ್ಯಗಳೇನು? ಓಂ ಗುರುಭ್ಯೋ ನಮಃ ಅಂತಕ್ಕಂಥದ್ದು, ವೈದ್ಯೋ ನಾರಾಯಣ ಹರಿ ಅಂತಕ್ಕಂಥ ಎರಡು ಒಗಟುಗಳನ್ನು ಇಟ್ಕೊಂಡು ನಾನು ಮಾತನಾಡೋದಾದರೆ, ಬಸವಾದಿ ಶರಣರ ಒಂದು ಚಿಂತನೆ ಹೇಳ್ತದೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ. ಈ ಎರಡು ಆಶಯಗಳು ಕೂಡ ಶಿಕ್ಷಕನಿಗೆ ಬಹಳ ಮೌಲ್ಯಾಧಾರಿತವಾದಂಥ ಸಂಗತಿಗಳಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ವಿದ್ಯಾರ್ಥಿ ಮತ್ತು ಶಿಕ್ಷಕನಲ್ಲಿ ಏನು ಅಂತರ, ಹೇಗೆ, ಯಾವ ಥರ ಆ ಮಕ್ಕಳುಗಳನ್ನ ನಾವು ನೋಡ್ಬೇಕಾಗ್ತದೆ ಅನ್ನೋದಕ್ಕೆ ಒಂದು ಎರಡು ದೃಷ್ಟಾಂತಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು ದಿನ ಒಂದು ವಿದ್ಯಾರ್ಥಿ ಬಹಳ ಲವಲವಿಕೆಯಿಂದ ಪಾಠ ಪ್ರವಚನವನ್ನು ಕೇಳ್ತಾರೆ. ಅಂದ್ರೆ ಅಂತ ಎಷ್ಟು ಚೂಟಿಯಾದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಅಂದ್ರೆ ಇವತ್ತು ಅಂತ ವಿದ್ಯಾರ್ಥಿಗಳು ಇರ್ತವ್ರೆಲ್ಲ ಅನ್ನತಕ್ಕಂಥ ಸಂಗತಿ ನಮ್ಮ ಮುಂದೆ ಕಣ್ಮುಂದೆ ಬರ್ತದೆ. ಅವಳು ಒಂದು ದಿನ ಮಾತ್ರ ಸ್ಕೂಲಿಗೆ ತಪ್ಪಿಸ್ಕೊತಾಳೆ.
ಯಾಕೆ ತಪ್ಸ್ಕೊಳ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲ ಅಧ್ಯಾಪಕರಲ್ಲಿ ಒಂದು ದಿನ ಗೊಂದಲವಾಗಿ ಇದನ್ನೇನಾದ್ರೂ ಕಂಡುಹಿಡಿಬೇಕು ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು ಆ ಮಗುವಿನ ಬೆನ್ನಟ್ಟಿ ಅಧ್ಯಾಪಕರು ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಅವಳು ನೇರವಾಗಿ ವೈದ್ಯರ ಬಳಿ ಹೋಗ್ತಾಳೆ. ವೈದ್ಯರು ಅವಳು ಕೇಳಿ ಚಿಕಿತ್ಸೆ ಕೊಟ್ಟು ಹೊರಗೆ ಕಳಿಸ್ತಾರೆ. ಆಮೇಲೆ ಇವರು ಶಿಕ್ಷಕರಲ್ಲಿ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ, ಸರ್ ತುಂಬ ಚೂಟಿಯಾದಂಥ ವಿದ್ಯಾರ್ಥಿ, ಯಾಕೆ ಒಂದು ದಿನ ತಪ್ಸ್ಕೊಳ್ತಾರೆ, ಅದಕ್ಕೆ ನಾವು ಕೇಳಕ್ಕಂತ ಬಂದಿದ್ದು, ನಿಮಗೆ ಗೊತ್ತಿಲ್ವಾ? ಏನು ನನಗೆ ಗೊತ್ತಿಲ್ಲ, ಏನು ಏನಲ್ಲ ಸೀಸನ್ ಬ್ಲಡ್ ಕ್ಯಾನ್ಸರ್, ಇನ್ನು ಕೆಲವೇ ದಿನ ಮಾತ್ರ ಅವ್ರು ಬದುಕೋದು. ಆ ಸಂದರ್ಭ ಕೇಳಿದಾಗ ಅಧ್ಯಾಪನ ಕಣ್ಣಂಚಿನಲ್ಲಿ ನೀರು ತೊಟ್ಟಿಕ್ಕುತ್ತೆ. ಮತ್ತೆ ಅವನು ಬರ್ತಾನೆ. ಇನ್ನು ಕೇವಲ ಹದಿನೈದು ದಿವಸ ಎಕ್ಸಾಮ್ಸ್ ಇರ್ತದೆ. ಎಕ್ಸಾಮ್ ಇದ್ದಂಥ ಸಂದರ್ಭದಲ್ಲಿ ಆ ಮಗು ಲವಲವಿಕೆಯಿಂದ ಮತ್ತೆ ಬಂದು, ಸರ್ ನೀವು ಹೇಳಿದ್ದೆಲ್ಲ ಈಗ ಈಗ ಓದಿದ್ದೀನಿ, ಆಗ ಮಾಡಿದ್ದೀನಿ, ಆ ಇದ್ರಲ್ಲಿ ನಾನು ಪ್ರೈಸ್ ತಂದೆ, ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋದೆ, ಎಲ್ಲದೂ ಅಗಳು ಉಳಿದ ಥರ ಹೇಳ್ತಾ ಇರ್ತಾಳೆ. ಆದರೆ ಅವರಿಗೆ ಮಾತು ಮುಡುಗಟ್ಟುತ್ತೆ, ಮೌನವಾಗುತ್ತೆ. ಆವಾಗ ಆ ಸಂದರ್ಭ ಇದೇ ಥರ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಆಗಿರುತ್ತೆ. ಅವತ್ತು ಇಡೀ ಆ ಒಂದು ಕಾಲೇಜ್ಗೆ ಅವಳು ಪ್ರಥಮ ರ್ಯಾಂಕನ್ನು ಪಡೆದಿರ್ತಾಳೆ. But she is no more. ಅವಾಗ ಅನಿಸ್ತದೆ, is the lesson of the teacher. ಅವಳ ಜೀವನೋತ್ಸವ ಇತ್ತಲ್ಲ, ನಮ್ಮಂಥ ಅನೇಕ ಅಧ್ಯಾಪಕರಿಗೆ ಅದು ಮಾರ್ಗದರ್ಶನವಾಗ್ತದೆ. ಅದರಿಂದ ನಾವು ವಿದ್ಯಾರ್ಥಿಗಳನ್ನು ಕೂಡ ಗುರು ಸ್ಥಾನದಲ್ಲಿ ಕಾಣ್ಬೋದು ಅಂತಕ್ಕಂಥದ್ದು ಇದೊಂದು ದೃಷ್ಟಾಂತ. ಎರಡನೇದು, ಇದು ನನ್ನ ಅನುಭವದಲ್ಲಿ ನಡೆದಿರ್ತಕ್ಕಂಥದ್ದು. ನಾನು ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನಮ್ಮ ಟೀಚರ್ ಏನಂತಂದ್ರೆ ಮಕ್ಕಳನ್ನ ಹಿಡಿದು ನಿಲ್ಸೋದೇ ಅವ್ರಿಗೆ ಒಂದು ದೊಡ್ಡ ಬಿರುದು. ಏ ನಾನು ಹೆಂಗೆ ನಿಲ್ಸೆ, ಕಾಪಿ ಹೊಡಿಯೋದು ಹೆಂಗೆ ನಿಲ್ಸೆ ಏನಂತ ಅವರು ರೋಷಾವೇಶ ಶುರು ಮಾಡೋದು. ಒಂದು ಮಗು ಪಾಪ ಲೇಟಾಗಿ ಬರೋದು ಬರೋದು ಬರ್ತಾ ಇದ್ಲು. ಆಮೇಲೆ ನಾನು ಚೇಂಬರಲ್ಲಿ ಕೂತೆ. ಅವಾಗ ಆ ಹುಡುಗಿ ತಗೊಂಬಂದು ನನ್ನ ಕಡೆ ನಿಲ್ಲಿಸಿದ್ರು. ಸರ್ ದಿನ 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 ಲೇಟಾಗಿ ಬಂದು ಇವತ್ತು ತುಂಬ ಲೇಟಾಗಿ ಬಂದಿದ್ರೆ ಅದಕ್ಕೆ ನಿಮಗೆ ಇವ್ರು ಶಿಕ್ಷಿಸ್ಬೇಕಂತ ನಿಮ್ಮ ಹತ್ರ ಕರ್ಕೊಂಬಂದಿದ್ದೀನಿ. ಸರಿ ಏನಮ್ಮ ದಯವಿಟ್ಟು ಹೇಳು, ಏಕೆ ನೀನು ಲೇಟಾಗಿ ಬಂದೆ? ಸರ್ ಅವ್ರು ಹೇಳ್ತಾರೆ, ಎಂಥ ರೋಚಕವಾದ ಸಂಗತಿ ಹೇಳ್ತಾರೆ ಅಂದರೆ, ಸರ್ ನನ್ನ ತಂದೆ ತುಂಬ ಕುಡ್ಕ, ಕುಡಿದು ಕುಡಿದು ನಮ್ಮಪ್ಪ ಸತ್ಬಿಟ್ಟ. ನನ್ನ ತಾಯಿ ಎರಡು ಕಂಕಳಲ್ಲಿ ಒಂದು ಮಗು ಇದೆ, ಆಮೇಲೆ ಇನ್ನೊಂದು ಮಗು ಇದೆ. ನಾನು ಸ್ಕೂ ನಾನು ಸ್ಕೂ ಕಾಲೇಜಿಗೆ ಬರ್ತಾ ಇದ್ದೀನಿ. ನನ್ನ ತಾಯಿ ವಿಪರೀತವಾದಂಥ ಜ್ವರ, ಆ ಜ್ವರದಲ್ಲಿ ನಾನು ಏನು ಮಾಡ್ಬೇಕಂತ ತೋರಿಸ್ತಿದ್ದೆ. ನನ್ನ ತಾಯಿ ನಾಲ್ಕು ಮನೆ ಮುಸುರಿ ತಿಕ್ತಾ ಇದ್ದಾಳೆ. ಆ ಮುಸುರಿ ತಿಕ್ಕಿ ಅದನ್ನು ನಾನು ಕೆಲಸ ಮಾಡಿ ಅದನ್ನು ಮತ್ತೆ ಆ ಕೊಟ್ಟಂಥ ಅನ್ನವನ್ನು ತಂದು ನನ್ನ ಮಕ್ಕಳಿಗೆ ತಿನ್ನಿಸಿ, ನನ್ನ ತಮ್ಮಂದಿರಿಗೆ ತಿನ್ನಿಸಿ ನಾನು ಬರೋದು ಲೇಟ್ ಆಯಿತು. ಅದಕ್ಕೆ ಏನು ಉತ್ತರ ಕೊಡ್ತೀವಿ ಹೇಳಪ್ಪ ಅಂತೇಳಿ ಆ ಮೇಷ್ಟ್ರು ನಿಲ್ಲಿಸಿದೆ ನಾನು. ಮಕ್ಕಳ ಕಣ್ಣುಗಳನ್ನು ನೋಡಿ ಪಾಠ ಮಾಡುವಾಗ ಅವ್ರ ಅಬ್ಸರ್ವ್ ಅಬ್ಸರ್ವೇಷನ್ ನಾವು ನೋಡಿ ಅವರನ್ನು ಅರ್ಥ ಮಾಡ್ಕೊಳ್ಳಿ. ಅವ್ರು ಅರ್ಥ ಮಾಡ್ಕೊಂಡು ಮಾಡ್ಕೊಂಡಷ್ಟು ನಮಗೆ ಅವ್ರು ಎಷ್ಟು ದೇವರಾಗಿ ನಮ್ಮ ಮುಂದೆ ಕಾಣ್ತಾರೆ. ಯಾಕಂದ್ರೆ ಒಂದು ಗುರುಕುಲ, ಯಾಕಂದ್ರೆ ಸಂತ ಮಹಾಂತರಲ್ಲಿ ಕೂಡ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಳ ಮುಕ್ತಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ರು ಕೂಡ ಅಲ್ಲಿ ಗುರುಗೋವಿಂದ ಭಟ್ರು ಮತ್ತು ಶರೀಫರ ಸಂಬಂಧ ಹೇಗಿತ್ತು, ಗುರುವಿನೇ ಮೀರ್ತಕ್ಕಂಥ ಒಬ್ಬ ಶಿಷ್ಯ ಹೇಗೆ ಹುಟ್ಟಬಲ್ಲ? ಈ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಒಬ್ಬ ಹುಡುಗ ರ್ಯಾಂಕ್ ಬಂದಿರ್ತಾನೆ. ರ್ಯಾಂಕ್ ಬಂದ ತಕ್ಷಣ ನಾವು ಗುರುವಿಗೆ ಏನಾದರೂ ಋಣವನ್ನು ತೀರಿಸ್ಬೇಕಂತ ಹೇಳಿ ಅವನೊಂದು ಹಣ್ಣು ಹಂಪಲು ತಗೊಂಡು ಅವನ ಹತ್ರ ಹೋಗ್ತಾರೆ. ಗುರುವಿನ ಹತ್ರ ಹೋಗಿ, ಗುರುವೇ ನಾನು ನಿಮ್ಮ ಋಣವನ್ನು ತೀರಿಸ್ ತೀರಿಸ್ಬೇಕು, ತಮಗೆ ನಮಸ್ಕಾರ ಮಾಡಿ ತನಗೆ ತಗೊಳ್ಳಿ, ಇದನ್ನು ಸ್ವೀಕರಿಸಿ ಅಂತ ಕೊಡ್ತಾರೆ. ಆದರೆ ಅವ್ರು ಕೇಳ್ತಾರೆ ಮೇಷ್ಟ್ರು, ಏನಪ್ಪ ನನ್ನ ಋಣ ತೀರಿಸಲೇಬೇಕಾ ನೀನು? ಖಂಡಿತ ತೀರಿಸ್ತೀನಿ ಸರ್, ದಯಮಾಡಿ ನೀವು ಏನಾದ್ರು ಹೇಳಿ, ನಾನು ಏನು ಓದಿದ್ದೀನಿ ಅಂತ ಹೇಳಿ. ನೀವು M A P H D, ನಾನು ಓದಿದ್ದೀನಲ್ಲ, ನಾನು ಒಂದು ಪಟ್ಟು ಓದಿ ಅದೇ ನನಗೆ ಕೊಡ್ತಕ್ಕಂಥ ಗೌರವ ಕಾಣಿಕೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ ಅಂತಂದರೆ ಅದು ಗುರುವಿನ ದೊಡ್ಡ ವಿಚಿತ್ರವಾದಂಥ ಲಕ್ಷಣಗಳು. ಅದರಿಂದ ನಾವೇನಂತ ಹೇಳಿದ್ರೆ, ಯಾವತ್ತು ನನ್ನ ಮನೆಯನ್ನು ಬಿಟ್ಟಾಗಿ ಒಬ್ಬ ತನ್ನ ಮಗು ಫೇಲ್ ಆದ್ರೂ ಇನ್ನೊಬ್ಬ ಮಗು ರ್ಯಾಂಕ್ ಬಂದಾಗ ಅವ್ರ ಕಣ್ಣು ಅರಳತಕ್ಕಂಥ ರೀತಿಗಳನ್ನು ನೋಡಿದಾಗ ಅದು ಎಷ್ಟರ ಮಟ್ಟಿಗೆ ನಮಗೆ ಆನಂದ ಕೊಡುತ್ತೆ ಅಂತ ಹೇಳಿದ್ರೆ, ಒಬ್ಬ ಮಗು ನಾನು ಕಲಿಸಿದ್ರೆ, ಯಾಕಂದ್ರೆ ಶಿಕ್ಷಕನಿಗೆ ಎಲ್ಲ ಕಡೆ ಶಿಷ್ಯರಿರ್ತಾರೆ. ನೀವು ಜೈಲಿಗೆ ಹೋದ್ರೆ ನಮಸ್ಕಾರ ಅಂತ ಜೈಲಿಗೆ ಹೋಗಿ ನಮಸ್ಕಾರ ಸರ್ ನಾನು ಪಾಠ ಕೇಳಿದ್ರು ಅಂತ ನೋಡಿ, ಎಲ್ಲಿ ಶಿಕ್ಷಕರಿಗೆ ಎಲ್ಲಿ ಎಲ್ಲೆಡೆ ಎಲ್ಲೆಡೆ ಅಂತ ನಮ್ಮ ಮುಕ್ತ ವಿಷಯದ ಶಿಕ್ಷಣ ಅಂತೀವಲ್ಲ, ಹಂಗೆ ಶಿಕ್ಷಕರಿಗೆ ಎಲ್ಲಾದ್ರೂ ನಮಗೆಲ್ಲರೂ ಸಿಗ್ತಾರೆ. ಹೀಗಾಗಿ ರಾಜಕಾರಣಿಗಳು ಸಿಗ್ತಾರೆ, ಎಲ್ಲರೂ ಸಿಗ್ತಾರೆ. ಹೀಗಾಗಿ ಇಂತಹ ಒಂದು ಶಿಕ್ಷಕ ದಿನಾಚರಣೆಯನ್ನ ಮೊನ್ನೆ ಕುಲಪತಿಗಳು ಇಂತಹ ಕಾರ್ಯಕ್ರಮಗಳ ನಮ್ಮನ್ನ ನಮ್ಮನ್ನೆಲ್ಲ ಕೂರಿಸಿ ಇವತ್ತು ಅವರ ಮಾರ್ಗದರ್ಶನ ಮುಖಾಂತರ ಇವತ್ತೇನು ನಮ್ಮ ವಿಶ್ವವಿದ್ಯಾಲಯದ ಉನ್ನತ ಮಟ್ಟದ ಸ್ಥಾನಕ್ಕೆ ನಾವು ಒಯ್ಬೇಕಂದ್ರೆ ಟೀಚರ್ಸ್ ಬಹಳ ಮುಖ್ಯ ಕಾರಣ. ಅದರಿಂದ ಅವರು ನಮ್ಮ ಕುಲಪತಿಗಳು ಹೇಳೋದಷ್ಟೇ, ಈ first work is worship, first ಕೆಲಸ ಮಾಡೋಣ, ಕೆಲಸದಿಂದ ದುಡಿಮೆಯನ್ನು ತಗೋಣ, ಅದನ್ನು ಸಮಾಜಕ್ಕೆ ನೀಡೋಣ, ಸಮಾಜಮುಖಿಯಾದ ಚಿಂತನೆಯನ್ನು ಮಾಡೋಣ ಅಂತ ಅವರ ಆಶಯಗಳಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರ ಹೇಳ್ತಾ, ಕೊನೆಯದಾಗಿ ಶಿಕ್ಷಣ ಎಂದರೆ ಪುಸ್ತಕದ ಜ್ಞಾನವಲ್ಲ, ಅಕ್ಷರದ ಜ್ಞಾನವಲ್ಲ, ಅದೊಂದು ಮಾನವೀಯತೆಯ ವಿಕಾಸ. Thank you.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಂತಹ ನನ್ನ ನೆಚ್ಚಿನ ಗೆಳೆಯಾದಂತಹ ಪ್ರೊಫೆಸರ್ ಪಿ ಕನ್ನನವರೇ, ಅವರು ನನ್ನ ಜೊತೆ ರಿಜಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ ಹಾಗೂ ಈಗ ಸೀನಿಯರ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ. ನಮ್ಮ ವಿಶ್ವವಿದ್ಯಾಲಯದ ರಿಜಿಸ್ಟರ್ ಆದಂಥ ಪ್ರವೀಣ್ ಅವರೇ, ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಆದಂತಹ ಎಚ್ ವಿಶ್ವನಾಥ್ ಅವರೇ, ಡೀನ್ ಲಕ್ಷ್ಮೀ ಮೇಡಮ್ ಅವರೇ, ಡೀನ್ ಸ್ಟಡಿ ಸೆಂಟರ್ ಆದಂತಹ ರಮಾನಾಥನ್ ನಾಯ್ಡು ಅವರೇ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದಂತಹ ಚಂದ್ರೇಗೌಡ್ರೆ ಮತ್ತು ನಮ್ಮ ಈ ಓಪನ್ ಯೂನಿವರ್ಸಿಟಿಗೆ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಮೆಂಬರ್ ಆಗಿ ಬಂದಂತಹ ನಮ್ಮ ರಮೇಶ್ ಕಲ್ಲಪ್ಪ ಗುಬ್ಬೇವಾಡವರೇ ಮತ್ತು ಎಲ್ಲ ನನ್ನ ಅಧ್ಯಾಪಕರ ಮಿತ್ರರೇ ಮತ್ತು ಅಧ್ಯಾಪಕೇತರರೇ ಮತ್ತು ಇಲ್ಲಿ ನೆರೆದಂತಹ ಕೆಸೆಟ್ ಮತ್ತು ನೆಟ್ ಬಂದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಎಲ್ಲ ಗೆಳೆಯರೇ, ಈಗಾಗಲೇ ಕನ್ನನವರು ಎಷ್ಟು ಸ್ಪಿರಿಟ್ನಿಂದ ಮಾತಾಡಿದ್ರು ನೀವು ಗಮನಿಸಿರ್ಬೋದು. ಅಂದ್ರೆ ಆ ಸ್ಪಿರಿಟ್ ಇರ್ಬೇಕು ಟೀಚರ್ ಆದವನಿಗೆ. ಟೀಚರ್ ಅಂದ್ರೆ ಏನು, ಸ್ಪಿರಿಟ್ನಿಂದ ಪಾಠ ಪ್ರವಚನವನ್ನ ಕಣ್ಣ ಕಣ್ಣಿಟ್ಟು ಮಕ್ಕಳಿಗೆ ಪಾಠ ಪ್ರವಚನವನ್ನು ಮಾಡಬೇಕು. ಆವಾಗ ಆ ಮಕ್ಕಳಲ್ಲಿ ಏನು ನಡೀತಾ ಇದೆ, ಹಾವಭಾವಗಳನ್ನ ಏನ್ ನಡೀತಾ ಇದೆ ಅಂತ ನಾವು ತಿಳ್ಕೊಳ್ಬಹುದು. ಅದರ ಸಲುವಾಗಿ ಆಕ್ಚುಲಿ ಹಿಂದೆ ಗುರುಕುಲ ಪದ್ಧತಿಯನ್ನು ಯಾಕಿತ್ತಂದ್ರೆ ಗುರುವಿನ ವಿದ್ಯಾರ್ಥಿಗಳ ಹಾವಭಾವಗಳನ್ನ ತಿಳ್ಕೊಂಡು ಅವರಿಗೆ ವಿದ್ಯಾಭ್ಯಾಸ ಕೊಡ್ಬೇಕಂತ ಆ ವಿಚಾರದಿಂದ ಗುರು ಅವಾಗ ಗುರುಕುಲ ಸಿಸ್ಟಮ್ ಅನ್ನತ್ತು. ತಮ್ಗೆಲ್ಲ ಗೊತ್ತಿದೆ, ಸಮಾಜ ಈಗ ಈಗಾಗಲೇ ಚಂದ್ರೇಗೌಡರೆಲ್ಲ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ, ಶಿಕ್ಷಕರ ಜನ್ಮದಿನವನ್ನ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸನೆ ಮಾಡಬೇಕು ಅಂತ ಎಲ್ಲಾ ವಿದ್ಯಾರ್ಥಿಗಳು ಹೋಗಿ ಅವರು ಪ್ರೆಸಿಡೆಂಟ್ ಆಗಿದ್ದಾಗ ಅವರಿಗೆ ಹೇಳ್ತಾರೆ, ಹತ್ತೊಂಬತ್ ನೂರ ಅರವತ್ತೆರಡರಿಂದ ಪ್ರಾರಂಭ ಆಗ್ತದೆ ಇದು. ಹೀಗಾಗಿ ಸೆಪ್ಟೆಂಬರ್ ಐದು ನಾವು ಶಿಕ್ಷಕರ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಇದ್ರ ಹಿನ್ನೆಲೆ ಏನು, ಎಲ್ಲರೂ ಶಿಕ್ಷಕರು ಎಲ್ಲ ಭಾಷಣ ಮಾಡ್ತಾನೆ ಇರ್ತೀವಿ. ಅಂದ್ರೆ ನಾವು ಭಾಷಣ ಮಾಡುವಾಗ ಅಟ್ಲೀಸ್ಟ್ ಒಂದು ದಿವಸಕ್ಕಾದ್ರೂ ನಮ್ಮ ಏನು ಶಿಕ್ಷಕರ ಬದ್ಧತೆ ಏನು, ಆ ನಮ್ಮ ಶಿಕ್ಷಕರು ಏನ್ ಮಾಡ್ಬೇಕು. ಈ ಕಣ್ಣನ್ನು ಹೇಳಿದ್ರು ನಾವು ಥಿಂಕ್ ಟ್ಯಾಂಕ್ ಆಗ್ಬೇಕು ಅಂತ. ಥಿಂಕ್ ಟ್ಯಾಂಕ್ ಆಕ್ಚುಲಿ ಈಗ ಸೈನ್ಸ್ ನಾಗ ತಮ್ಗೆಲ್ಲ ಗೊತ್ತಿದೆ, ಥಿಂಕ್ ಟ್ಯಾಂಕ್ ಸಪರೇಟ್ ಸಾಫ್ಟ್ವೇರ್ ಆಗಿದೆ, ಸಪರೇಟ್ ಸಾಫ್ಟ್ವೇರ್ ಇದೆ. ನಿಮ್ಗೆಲ್ಲಾ ಕಡೆ ಎಲ್ಲಾ ಕಡೆ ನಿಮ್ಗೆ ಎಷ್ಟೋ ಮಾಹಿತಿಗಳನ್ನು ಸಿಗ್ತದೆ, ಬಟ್ ಶಿಕ್ಷಕರು ಸಿಗಂಗಿಲ್ಲ. ನಿಮ್ಮ ನೋಡ್ರಿ, ಶಿಕ್ಷಕರು ಎಲ್ಲಾ ಕಡೆ ಏನೇ ಗೂಗಲ್ನಾಗ ತೆಗೀರಿ ಎಲ್ಲಾ ಮಾಹಿತಿ ಸಿಗ್ತದೆ, ಏನೆಲ್ಲ ಸಿಗ್ತದೆ. ಬಟ್ ಒಳ್ಳೆ ಶಿಕ್ಷಕ ಒಳ್ಳೆ ಶಿಕ್ಷಕ ಸಿಗ್ಬೇಕಾದ್ರೆ ಅದು ಬಹಳ ವಿರಳ ಇವತ್ತಿನ ಕಾಲಕ್ಕೆ ಅಂತ ನಾನು ಆಲ್ರೆಡಿ ಪುನಃ ಪುನಃ ಉಚ್ಚಾರಣೆ ಮಾಡ್ತಿರ್ತೀನಿ. ನಮ್ಮ ಮಕ್ಕಳು ಏನು ಬಯಾಲಜಿಕಲ್ ಮಕ್ಕಳಾದ್ರೆ ನಮ್ಮ ಈ ವಿದ್ಯಾರ್ಥಿಗಳು ನಮ್ಮ ಅಕಾಡೆಮಿಕ್ ಚಿಲ್ಡ್ರನ್ಸ್ ಆಗ್ತಿರ್ತಾರೆ ಅಂತ ನಾನು ಹೇಳ್ತಾ ಇರ್ತೀನಿ. ಯಾಕಂದ್ರೆ ಅಕಾಡೆಮಿಕ್ ನಾವು ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡ್ತೇವೋ ಹಾಗೆ ವಿದ್ಯಾರ್ಥಿಗಳಿಗೂ ಅಷ್ಟೇ ಪ್ರೀತಿ ಮಾಡಬೇಕು. ಅದಕ್ಕೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕ ಆಗಿ ಅವರು ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಅಂಬಾಸಿಡರ್ ಎಲ್ಲ ಆದ್ರು. ಅವರು ಯಾಕಾದ್ರು ಅಂದ್ರೆ ಅವರ ಆ ಬದ್ಧತೆ ಇತ್ತು ಅವ್ರ ಬಲ್ಲಿ ಅಂತ. ಅವರ ಶಿಕ್ಷಕರ ಏನು ಕರ್ತವ್ಯವನ್ನ ಹೇಗೆ ನಡೆಸಿದ್ರು ಅಂತ. One book, one pen, one child, one teacher can change the world ಅಂತ.
ಇದು ಇದರಲ್ಲಿ ಬಹಳ ಅರ್ಥಗರ್ಭಿತವಿದೆ. ಯಾಕಂದ್ರೆ ಒನ್ ಬುಕ್, ನೀವು ಒಂದು ಬುಕ್ ಸರಿಯಾಗಿ ಓದ್ರೆ ನಿಮಗೆ ಸರಿಯಾಗಿ ತಿಳ್ಕೊಂಡು, ಮತ್ತು one pen pen is also very important. ಮತ್ತು ಒಬ್ಬ ಹುಡುಗ, child, one teacher can change the world. ನಾವು ನಮ್ಮಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ ಏನು ಭಾವನೆ ಇತ್ತು ಅಂದ್ರೆ, ಟೀಚರ್ ಆದವರು ನಮ್ಮ ಸಮಾಜವನ್ನ, ಸಮಾಜದ ಅಂಕುಡೊಂಕುಗಳನ್ನ, ಸಮಾಜದಲ್ಲಿ ಏನಿದ್ದಂತ ನ್ಯೂನ್ಯತೆಗಳನ್ನ ಅದನ್ನು ಸರಿಪಡಿಸುವನೇ ಶಿಕ್ಷಕ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಶಿಕ್ಷಕ ಸರಿ ಇದ್ರೆ ನಮ್ಮ ಸಮಾಜದಲ್ಲಿ ರಾಮರಾಜ್ಯವನ್ನ ಮಾಡಬಹುದು, ಸಮಾಜವನ್ನ ತಿದ್ದಬಹುದು. ಅದೇ ಶಿಕ್ಷಕ. ಶಿಕ್ಷಕ ಅಂದ್ರೆ ಬರೀ ನಮ್ಮ ಕನ್ನನವ್ರು ಹೇಳಿದ್ರು ಟ್ರಾನ್ಸ್ಲೇಷನ್ ನಾಲೆಜ್ ಬುಕ್ನಿಂದ ಸ್ಟೂಡೆಂಟ್ಸ್ಗೆ ಅಲ್ಲ ಅಂತ. ಶಿಕ್ಷಕನ ಏನು ಅವರ ಸಿಚುವೇಶನ್, ಈಗ ನಮ್ಮ ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಹೇಳಿದ್ರು, ಎಂತ ಸಾಂದರ್ಭಿಕವಾಗಿ ಮಹಾ ಮಾತುಗಳನ್ನು ಕೊಟ್ಟರು ಅವರು. ಯಾಕಂದ್ರೆ ವಿದ್ಯಾರ್ಥಿಗಳ ಏನು ಹೇಗೆ ನಾವು ಟೀಚ್ ಮಾಡಬೇಕು, ಅವರ ಓವರ್ ಆಲ್ ಡೆವಲಪ್ಮೆಂಟ್ ಹೇಗೆ ಮಾಡಬೇಕು, ಅದನ್ನು ನಾವು ಟೀಚರ್ ಆದ ಅಂತ ತಿಳ್ಕೊಂಡ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ಅವನದೇ ಆದಂತಹ ಅಷ್ಟು ಅದ್ಭುತವಾದ ಶಕ್ತಿ ಇರ್ತದೆ, ಅವನಿಗೆ ಅವನದೇ ಆದಂತಹ ಒಂದು ಗುಣವನ್ನು ಹೊಂದಿರ್ತದೆ. ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವಿಚಾರ, ಬೇರೆ ಬೇರೆ ಶಕ್ತಿಗಳನ್ನ, ಒಬ್ಬನು ಸ್ಪೋರ್ಟ್ ನಲ್ಲಿ ಇರ್ತಾನೆ, ಒಬ್ಬನು ಎಜುಕೇಶನ್ ನಲ್ಲಿ ಇರ್ತಾನೆ, ಒಬ್ಬನು ಸೈನ್ಸ್ ನಲ್ಲಿ ಇರ್ತಾನೆ, ಒಬ್ಬನ ರಿಸರ್ಚ್ ನಲ್ಲಿ ಇರ್ತಾನೆ. ಅದನ್ನ ವಿದ್ಯಾರ್ಥಿಯಲ್ಲಿದ್ದಂತಹ ಏನು ಅದ್ಭುತ ಶಕ್ತಿಯನ್ನ ಹುಡುಕಿ ಟೀಚರ್ ತೆಗಿಬೇಕು. ಆವಾಗ ಸಮಾಜದಲ್ಲಿ ಎಲ್ಲಾ ರೀತಿಯಿಂದ ಬೆಳವಣಿಗೆ ಆಗ್ತದಂತ ಹೇಳುತ್ತಾ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ ಜನ್ಮದಿನವನ್ನ ಇವತ್ತು ನಾವು ಟೀಚರ್ಸ್ ಡೇ ಆಗಿ ಆಚರಣೆ ಮಾಡಿದ್ದೆವು. ಹಾಗೆ ಈಗ ಈಗಾಗಲೇ ನಮ್ಮ ಒಂದು ಚಂದ್ರೇಗೌಡರು ಹೇಳಿದ್ರು ಸರ್ವಜ್ಞನ ವಚನಗಳಂತ. ನಾನು ಸ್ವಲ್ಪ ವಕ್ರವಾಗಿ ಹೇಳಬಹುದು. ಒಂದು, ವಿದ್ಯೆಯ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದ ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ. ಇದ್ರ ಮೀನಿಂಗ್ ನೀವೇ. ಯಾಕಂದ್ರೆ ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದ ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ. ಇದರಲ್ಲಿ ಅಂದ್ರೆ ಎಷ್ಟು ಗುರುವಿಗೆ ಗುರು ಬುದ್ಧಿ ಅಂದ್ರೆ ಗುರು ವಿದ್ಯೆ ಹೇಳಿಲ್ಲ ಅಂದ್ರೆ ಆ ಗುರುನೇ ಅಲ್ಲ. ತಂದೆ ಒಳ್ಳೆಯ ನಡತೆಯನ್ನ ಕಲಿಸ್ಲಿಲ್ಲ ಅಂದ್ರೆ ತಂದೆನೇ ಅಲ್ಲ. ಯಾವಾಗ ಕಷ್ಟಪಟ್ಟು ಜ್ವರ ಬಂದಾಗ ನೋಡ್ಲಿಲ್ಲ ತಾಯಿ ಅಂದ್ರೆ ತಾಯಿನೇ ಅಲ್ಲ ಅಂತ. ಈಗ ತಾಯಿ ಅಂದ್ರೆ ನಾವೆಲ್ಲ ಮಾತೃ ಹೃದಯ ಅಂದ್ರೆ ನಾವು ದೇಶದಲ್ಲಿ ತಾಯಿಗೆ ಕೊಟ್ಟಂತಹ ಯಾವುದೇ ಸ್ಥಾನ ನಾವು ಯಾರಿಗೂ ಕೊಟ್ಟಿಲ್ಲ. ಆದರೂ ಈ ಸರ್ವಜ್ಞ ಹೆಂಗೆ ಹೇಳಿದ್ದಾನಂದ್ರೆ, ಬಿದ್ದಾಗ ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ ಅಂತಾರೆ. ಹೀಗಾಗಿ ನಮ್ಮ ಟೀಚರ್ಸ್ ಏನು ಆಗ್ಬೇಕು ತಮ್ಗೆಲ್ಲ ಗೊತ್ತಿದೆ. ನನ್ನ ವಿದ್ಯಾರ್ಥಿಗಳು ಸ್ಪೆಷಲಿ ನಮ್ಮ ಎರಡ್ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾ ಇರ್ತೀನಿ ಹೇಳ್ತಾ ಇದ್ದೀನಿ, ನೀವು ಯಾವಾಗಲೂ ನಮ್ಮ ಸಮಾಜವನ್ನ ಒಬ್ಬೊಬ್ಬರು ಎರಡ್ ನೂರ ಇಪ್ಪತ್ತೆಂಟು ಇಂಟು ನೂರು ನೀವು ಚೇಂಜ್ ಮಾಡ್ಬೋದು ಅಂತ ನನ್ನ ಆಸೆ ಇದೆ. ನೀವು ಚೇಂಜ್ ಮಾಡ್ತೀರಿ, ಬಟ್ ನೀವು ನಮ್ಮ ಸಮಾಜವನ್ನ ಸದೃಢ ಮಾಡ್ಬೋದು. ಯಾಕಂದ್ರೆ ನಮ್ದೆಲ್ಲ ಹೋಯ್ತು, ನಾವು ಯಾವಾಗ ವಿಕೆಟ್ ಮುಗೀತದೋ ಗೊತ್ತಿಲ್ಲ, ನಾವು ಓಡ್ತಾ ಹೋಗ್ತೇವೆ. ಈಗ ಏನ ಐದು ವರ್ಷ ಇರ್ಬೋದು, ಹತ್ತು ವರ್ಷ, ನೀವೇನ ನಲವತ್ತು ವರ್ಷದನ್ನ ನಮ್ಮ ದೇಶವನ್ನ ಸದೃಢವಾಗಿ ಬೆಳೆಸಲಿಕ್ಕೆ ನಿಮ್ಮಲ್ಲಿ ಶಕ್ತಿ ಇದೆ. ಇಂದಿನ ಯುವಕರು ನಾಳಿನ ಭವಿಷ್ಯ, ನಮ್ಮ ನಾಡಿನ ಭವಿಷ್ಯವನ್ನ ನಿರ್ಮಾಣ ಮಾಡೋರು. ನೀವೆಲ್ಲ ಒಳ್ಳೆ ನಿಟ್ಟಿನಲ್ಲಿ ಪಾಸಿಟಿವ್ ಎನರ್ಜಿ ತಗೊಳ್ಬೇಕು, ನೆಗೆಟಿವ್ ಎನರ್ಜಿನ ಸಪ್ರೆಸ್ ಮಾಡಬೇಕು. ಸಮಾಜದಲ್ಲಿ ಏನೆಲ್ಲ ಸಿಗ್ತದೆ, ಎಲ್ಲವನ್ನು ಸಿಗ್ತದೆ. ನಮ್ಗೆ ಯಾವುದು ಚಾಯ್ಸ್ ಬೇಕು, ನಮ್ಗೆ ನನಗೆ ಯಾವ್ದು ಬೇಕು, ನಾನು ಏನಾಗ್ಬೇಕು, ಅದು ನಿಮ್ಮಲ್ಲಿ ಇತ್ತಂದ್ರೆ ಡೆಫಿನೆಟ್ ಆಗಿ ನೆಟ್ಟಾಕ ಸೆಟ್ಟಾಕ ಎಲ್ಲವನ್ನು ಪಾಸ್ ಆಗ್ಬೋದು. ಅಂದ್ರೆ ಏನು ಪ್ರಯತ್ನ ಸೆ ಪರಮಾತ್ಮ ಮಿಲೇಗ ಅಂತ ಹೇಳ್ತಾರೆ. ತಮ್ಗೆ ಹಿಂದಿ ಬರ್ತದೆ ಗೊತ್ತಿಲ್ಲ, ಪ್ರಯತ್ನ ಸೆ ಪರಮಾತ್ಮ ಮಿಲೇಗ ಅಂತ. ಇವೆಲ್ಲ NET, SET, P H D ಎಲ್ಲಾನು ಸಿಗ್ತದೆ. ದಯವಿಟ್ಟು ಒಳ್ಳೇದು ವರ್ಕ್ ಮಾಡಿ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಲವತ್ತೈದು ದಿವಸ ಇದ್ದ ಇದ್ದು ಸರಿಯಾಗಿ ಕಣ್ಣ ಕಣ್ಣಿಟ್ಟು ಓದಿ ಅಂತ ಹೇಳುತ್ತಾ ಮತ್ತ ನಮ್ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕನ್ನಡ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದಿನ ವೇದಿಕೆಗೆ ಅಧ್ಯಕ್ಷರಾಗಿ ಹಾಗೂ ನಮ್ಮ ನೆಚ್ಚಿನ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದಂಥ ಶ್ರೀಯುತ ಪ್ರೊಫೆಸರ್ ಶರಣಪ್ಪ ವಿ ಅರಸೆಯವರಿಗೆ ಈ ಕಾರ್ಯಕ್ರಮದ ಯಶಸ್ವಿ ಕಾರಣಕರ್ತರಾಗಿ ಎಲ್ಲರಿಂದಲೂ ಹಾಗೂ ನಮ್ಮ ಈ ವೇದಿಕೆಯಿಂದಲೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರಾದಂಥ ಆಡಳಿತ ಪ್ರೊಫೆಸರ್ ಆರ್ ಪ್ರವೀಣ್ ಅವರಿಗೂ ಸಹ ಈ ತುಂಬು ಹೃದಯದ ವೇದಿಕೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದ ಮತ್ತೊಬ್ಬರು ಪರೀಕ್ಷಾಂಗ ವಿಭಾಗದ ಕುಲಸಚಿವರಾದಂತಹ ಪ್ರೊಫೆಸರ್ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಹಾಗೂ ಮುಖ್ಯ ಅತಿಥಿಗಳು ಹಾಗೂ ಭಾಷಣಕಾರವಾಗಿ ಆಗಮಿಸಿರ್ತಕ್ಕಂಥ ಪ್ರೊಫೆಸರ್ ಪಿ ಕಣ್ಣನ್ ಅವರಿಗೆ ಈ ವೇದಿಕೆಯ ಪರವಾಗಿ ಹಾಗೂ ವಿಶ್ವವಿದ್ಯಾಲಯದ ಪರವಾಗಿ ತುಂಬು ಹೃದಯದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತು ಇದೇ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಪರೀಕ್ಷಾಂಗ ಕುಲಸಚಿವರಾದಂಥ ಪ್ರೊಫೆಸರ್ ವಿಶ್ವನಾಥ್ ಸರ್ ಅವರಿಗೂ ಸಹ ಈ ವೇದಿಕೆಯ ಪರವಾಗಿ ತುಂಬು ಹೃದಯದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ. ಹಾಗೂ ಈ ಸಭೆಯಲ್ಲಿ ಇನ್ನೊಬ್ಬರು ಆದಂಥ ನಮ್ಮ ಡೀನ್ ಅಧ್ಯಯನ ಹಾಗೂ ಎಕ್ಸ್ಟೆನ್ಷನ್ ಕೇಂದ್ರದ ಅಧ್ಯಕ್ಷರಾದಂಥ ಪ್ರೊಫೆಸರ್ ಲಕ್ಷ್ಮೀ ಮೇಡಮ್ ಹಾಗೂ ರಾಮನಾಥಂ ನಾಯ್ಡು ಅವರಿಗೂ ಸಹ ತುಂಬ ಹೃದಯದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ. ಹಾಗೂ ಎಲ್ಲ ಶಾಸನಬದ್ಧ ಅಧಿಕಾರಿಗಳು, ಬೋರ್ಡ್ ಮೆಂಬರ್ ಆದಂತಹ ಪ್ರೊಫೆಸರ್ ಶ್ರೀಯುತ ರಮೇಶ್ ಕಾಳಪ್ಪ ಬೆಳವಾಡವರಿಗೂ ಸಹ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ. ಹಾಗೂ ಈ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿಕೊಟ್ಟಂಥ ಶ್ರೀಯುತ ಡಾಕ್ಟರ್ ಎನ್ ಆರ್ ಚಂದ್ರಗೌಡ ಅವರಿಗೂ ಹಾಗೂ ಈ ಕಾರ್ಯಕ್ರಮದ ನಿರೂಪಣೆ ಮಾಡತಕ್ಕಂಥ ಶ್ರೀಮತಿ ಮಮತಾ ಅವರಿಗೂ ಸಹ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ. ಈ ಕಾರ್ಯಕ್ರಮದ ಎಲ್ಲ ಯಶಸ್ಸಿಗೆ ಕಾರಣಭೂತರಾಗಿ ಆಸೀನರಿರ್ತಕ್ಕಂಥ ಬೋಧಕ, ಬೋಧಕೇತರ ಮತ್ತು ಶೈಕ್ಷಣಿಕ ಕೇಂದ್ರಕ್ಕೆ ಟ್ರೈನಿಂಗ್ ಬಂದಿರತಕ್ಕಂಥ ಕೆಸೆಟ್ ಹಾಗೂ ನೆಟ್ ವಿದ್ಯಾರ್ಥಿಗಳು ಹಾಗೂ ಎಲ್ಲ ನನ್ನ ಆತ್ಮೀಯರಿಗೂ ಹಾಗೂ ವೇದಿಕೆಯಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ಕಾರ್ಯನಿರ್ವಾಹಕ ವೃಂದ ಹಾಗೂ ಮಾಧ್ಯಮ ವೃಂದವರಿಗೆ ಎಲ್ಲರಿಗೂ ಸಹ ಈ ಕಾರ್ಯಕ್ರಮ ಯಶಸ್ವಿ ಕಾರಣಭೂತಿಗೆ ಮತ್ತೊಮ್ಮೆ ತುಂಬುರದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು.